ಯಾವಾಗಲೂ ಆರೋಪ ಬಂದ ಮೇಲೆ ನಾವು ಓಡಿ ಹೋಗ್ಬಾರ್ದು. ಆರೋಪ ನೀವು ಎಲ್ಲಿ ಹೋದ್ರೂ ಜಗತ್ತಿನಾಗ ಯಾವ ಮೂಲೆಯೊಳಗೆ ಹೋಗ್ಬಿಟ್ರು ಇವತ್ತಿನ ವ್ಯವಸ್ಥೆಯೊಳಗೆ ಹಿಡ್ಕೊಂಡು ಬರೋ ಶಕ್ತಿ ನಮ್ಮ ಭಾರತದ ರಕ್ಷಣಾ ಇಲಾಖೆ ಆಗಲಿ, ಪೊಲೀಸರೇ ಆಗಲಿ, ಎಲ್ಲ ಅವ್ರಿಗೆ ಇದೆ. ಈಗ ನಾ ಏನೇ ಆಗಲಿ, ನಮಗೊಮ್ಮೊಮ್ಮೆ ಏನಾಗ್ತದ, ಕೆಲವೊಮ್ಮೆ ಕೆಲವೊಂದು ನಮ್ದೊಡ ಇರುವ ಹಿತೈಷಿ ಅನ್ನೋರು ಇಂಥವು ಸಲಹೆಗಳು ಕೊಟ್ಬಿಡ್ತಾರೆ, ಹೋಗ್ಬಿಡು ಹೋಗ್ಬಿಡು. ಹೋಗೋದ್ರಿಂದ ಮತ್ತಷ್ಟು ದೊಡ್ಡ ಅಪರಾಧ ಆಗ್ತದೆ. ಅವ್ರು ಹೋಗಿದ್ದು ತಪ್ಪು, ಈಗ ಬಂದು ಸರೆಂಡರ್ ಆಗ್ಯಾರ. ಅವ್ರು ಮಾಡಿದಂಥದ್ದನ್ನು ಯಾರೂ ಒಪ್ಪುವುದಿಲ್ಲ, ಅದು ಅಕ್ಷಮ್ಯ ಅಪರಾಧ. ಆದ್ರೆ ಅದು ಏನಿದ್ರು ನ್ಯಾಯಾಂಗದ ವ್ಯವಸ್ಥೆಯೊಳಗೈತಿ, ಎಸ್ ಐ ಟಿ ತಳಗಿದೆ. ಎಸ್ ಐ ಟಿನೂ ಯಾವ ರೀತಿ ಇವತ್ತು ತನಿಖೆ ಮಾಡ್ಲಕತ್ತೈತೆ ಅಂತ ನೋಡಬೇಕು. ಎಸ್ ಐ ಟಿ ಅವರು ಯಾರು, ಅವ ಡ್ರೈವರ್ ಎಲ್ಲದನ, ಆ ರೇ prajwal revanna ಡ್ರೈವರ್ ಎಲ್ಲದನ, ಸಿಂಗಾಪುರಾಗ ಅದಾನೋ, ಬ್ಯಾಂಕಾಕ್ದಾಗ ಅದಾನೋ, ಯಾವ ಸ್ಟಾರ್ ಹೋಟೆಲ್ನಾಗ ಈ ರಾಜ್ಯದ ಉಪಮುಖ್ಯಮಂತ್ರಿ ಇಟ್ಟಾರೋ ಅವರು ಹೇಳಬೇಕಲ್ಲ.